ನಿಮಗೆ ಕೇಕ್ ಅಂದ್ರೆ ತುಂಬಾ ಇಷ್ಟನಾ? ಹಾಗಾದ್ರೆ ನೀವು ಈ ಸುದ್ದಿಯನ್ನ ನೋಡ್ಲೇಬೇಕು. ಕೇಕ್ ಪ್ರಿಯರಿಗೆ ಇದು Shocking News. ನಾವು ಇಷ್ಟಪಟ್ಟು ತಿನ್ನುವಂತಹ ಕೇಕ್ ಬಗ್ಗೆ ಆಘಾತಕಾರಿ ಮಾಹಿತಿ ಹೊರಬಿದ್ದಿದೆ. ಹಾಗಾದ್ರೆ ಈ ಒಂದು ಕೇಕ್ನಲ್ಲಿ ಏನೆಲ್ಲ ಅಂಶಗಳು ಇದೆ, ಈ ಸುದ್ದಿಯನ್ನ ನೀವು ನೋಡಿದ್ರೆ ಗೊತ್ತಾಗತ್ತೆ ಕೇಕ್ನಲ್ಲಿ ವಿಷಕಾರಿ ಅಂಶಗಳು ಈಗ ಪತ್ತೆಯಾಗಿದೆ ಅನ್ನೋದು. ಆಹಾರ ಇಲಾಖೆಯ ವರದಿಯಲ್ಲೇ ಇದು ಉಲ್ಲೇಖ ಆಗಿದೆ. ಮುಖ್ಯವಾಗಿ ಎರಡು ಕೇಕ್ಗಳು ಡೇಂಜರಸ್. ಹಾಗಾದ್ರೆ ಯಾವ್ಯಾವ ಕೇಕ್ಗಳು ಅಂತ ನಾವು ನಿಮ್ಗೆ ಹೇಳ್ತಾ ಹೋಗ್ತೀವಿ. ಈಗಾಗ್ಲೇ red velvet, black forest cake ಅನ್ನ ನೀವು ತಿಂದಿದ್ದೀರಿ ಅಥವಾ ತಿಂತೀರಿ, ಅದು ನಿಮ್ಗೆ ತುಂಬಾ ಫೇವ್ರೇಟ್ ಅಂತ ಹೇಳಿದ್ರೆ ಒಮ್ಮೆ ಯೋಚನೆ ಮಾಡಬೇಕಾಗತ್ತೆ. ಎರಡೂ ಕೇಕ್ಗಳಲ್ಲಿ ವಿಷಕಾರಿ ಅಂಶ ಇದೆ ಅನ್ನೋದು ಈಗಾಗಲೇ ಆರೋಗ್ಯ ಇಲಾಖೆ ಕೊಟ್ಟ ಮಾಹಿತಿಯಲ್ಲಿ ಬಯಲಾಗಿದೆ. ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿನ ಕಲರ್ ಅನ್ನ ಇದರಲ್ಲಿ ಬಳಕೆ ಮಾಡಲಾಗತ್ತೆ. ಅದರಲ್ಲೂ ಕೇಕ್ಗೆ ಬಳಸುವ 12 ಆಹಾರ ಮಾದರಿಗಳು, ಈ ಆಹಾರ ಮಾದರಿಗಳೇ ಅಸುರಕ್ಷಿತ ಅನ್ನುವ ವರದಿ ಕೂಡ ಬಂದಿದೆ. ಅದರಲ್ಲಿ red velvet, black forest cake safe ಅಲ್ಲ ಅನ್ನೋದನ್ನ ಈ ವರದಿ ಹೇಳಿದೆ. ಈಗಾಗಲೇ ಅನೇಕರು ಕೇಕ್ ಅನ್ನ ತಿಂತಿರ್ತಾರೆ ಅಥವಾ ಹಬ್ಬ ಹರಿದಿನಗಳು ಅಲ್ಲಿ ಜಾಸ್ತಿ ಬರ್ತ್ಡೇ ಪಾರ್ಟಿಗಳಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಯಾವುದೇ ಒಂದು ಸೆಲೆಬ್ರೇಷನ್ ಇದ್ರೆ ಕೇಕ್ ಕಟ್ಟಿಂಗ್ ಮಾಡುವಂತಹ ಪದ್ಧತಿ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿಯಾಗಿ ಚಾಲ್ತಿಯಲ್ಲಿದೆ. ಸೊ ಕೇಕ್ ಕಟ್ ಮಾಡುವಂತಹ ಸಂಪ್ರದಾಯ ಇರುವಂತಹ ಸಂದರ್ಭದಲ್ಲಿ ಈಗಾಗಲೇ ಅನೇಕರಿಗೆ ಬ್ಲ್ಯಾಕ್ ಫಾರೆಸ್ಟ್ ಆಗಿರ್ಬೋದು ಅಥವಾ ರೆಡ್ ವೆಲ್ವೆಟ್ ತುಂಬಾ ಚೆನ್ನಾಗಿ ಕಲರ್ಫುಲ್ ಆಗಿ ಕಾಣಿಸುತ್ತೆ ಅಂತ ಹೇಳಿ ತಗೊಂಡು ಹೋಗೋರಿಗೆ ತುಂಬಾ ಟೇಸ್ಟಿ ಆಗಿದೆ ಅಂತ ಹೇಳಿ ಅದನ್ನ ತಗೊಂಡು ಕೇಕ್ ಕಟ್ ಮಾಡುವಂತಹ ಸಂದರ್ಭಗಳನ್ನ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇನ್ನು ಮುಂದೆ ಮಾಡಬೇಕಾಗತ್ತೆ. ಕಾರಣ ಇದರಲ್ಲಿ ವಿಷಕಾರಿ ಅಂಶಗಳು ಪತ್ತೆಯಾಗಿದೆ ಅನ್ನುವ ಅಂಶ ಕೂಡ ಬಯಲಾಗಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಹಂಸ ಶ್ಯಾಮಲ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಹಂಸ, ಯಾವುದೇ ರೀತಿಯಾದಂತಹ ಒಂದು ಸೆಲೆಬ್ರೇಷನ್ ಇದ್ದಂತಹ ಸಂದರ್ಭದಲ್ಲಿ ಕೇಕ್ ಕಟ್ಟಿಂಗ್ ಮಾಡೋದು ಒಂದು ರೀತಿಯ ಪದ್ಧತಿ ಅನ್ನುವ ರೀತಿಯಲ್ಲಿ ರೂಢಿಯಲ್ಲಿದೆ. ಇಂತಹ ಸಂದರ್ಭದಲ್ಲಿ ಈಗ ಕೇಕಲ್ಲೂ ಕೂಡ ವಿಷಕಾರಿ ಅಂಶಗಳು ಇದೆ ಅನ್ನೋದೇ ಆಘಾತಕಾರಿ ಅಂತ ಹೇಳಿ, ಆ ಎರಡು ಕೇಕ್ಗಳು ಎಷ್ಟು ಡೇಂಜರ್ಸ್, ಅದರಿಂದ ಏನೆಲ್ಲ ಸಮಸ್ಯೆಗಳು ಉಂಟಾಗಿದೆ, ಏನೆಲ್ಲ ಅಂಶಗಳು ಇದರಲ್ಲಿ ಇದೆ ಅನ್ನೋದು ವರದಿಯಲ್ಲಿ ಗೊತ್ತಾಗಿದೆ.
ಹೌದು ನವಿತಾ, ಈಗಾಗಲೇ ಏನು ಆಹಾರ ಇಲಾಖೆಯಿಂದ 15 ದಿನಗಳ ಹಿಂದೆ ಒಂದಷ್ಟು ಕೇಕ್ಗಳ ಸ್ಯಾಂಪಲ್ ಅನ್ನ ತೆಗೆದುಕೊಳ್ಳಲಾಗಿತ್ತು. ಯಾಕೆ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ನೋಡಿದ್ರೆ ಎಲ್ಲದಕ್ಕೂ ಕೂಡ ಕೃತಕ ಬಣ್ಣಗಳ ಒಂದು ಬೆರಕೆ ಜಾಸ್ತಿ ಆಗ್ತಿದೆ. ಈ ನಿಟ್ಟಿನಲ್ಲೇನೆ ಕೇಕ್ಗಳ ಮೇಲೂ ಕೂಡ ಆಹಾರ ಇಲಾಖೆ ಒಂದು ಕಣ್ಣನ್ನ ಇಟ್ಟಿತ್ತು. ಇದರ ಒಂದು ಸ್ಯಾಂಪಲ್ಸ್ ಅನ್ನ ಪ್ರಯೋಗಾಲಯಕ್ಕೆ ಒಂದು ರವಾನೆ ಮಾಡಿತ್ತು. ಆದ್ರೆ ಅದರಿಂದ ಬಂದಂತಹ ಒಂದು ವರದಿ ನಿಜವಾಗ್ಲೂ ಎಲ್ರಿಗೂ ಕೂಡ ಒಂದು ಆತಂಕವನ್ನ ಹುಟ್ಟಿಸುವಂತದ್ದು. ಪ್ರಮುಖವಾಗಿ ಇದರಲ್ಲಿ ಬಂದಿರುವಂತಹ ರಿಪೋರ್ಟ್ ನಲ್ಲಿ 12 ಸ್ಯಾಂಪಲ್ಸ್ಗಳು ಅಂದ್ರೆ ರೆಡ್ ವೆಲ್ವೆಟ್ ಹಾಗೂ ಬ್ಲ್ಯಾಕ್ ಫಾರೆಸ್ಟ್ ಇವುಗಳಲ್ಲಿ ಹೆಚ್ಚಾಗಿ ಕೃತಕ ಬಣ್ಣವನ್ನ ಬಳಕೆ ಮಾಡಿದ್ದಾರೆ ಅನ್ನುವಂಥದ್ದು ಕಂಡು ಬಂದಿದೆ. ಹಾಗೇನೆ ಸನ್ಸೆಟ್ ಯೆಲ್ಲೋ ಸೇರಿದಂತೆ 5 ಪ್ರಮುಖ ವಿಷಕಾರಿಕ ಅಂಶಗಳು, ಕೆಮಿಕಲ್ಗಳು ಇದರಲ್ಲಿ ಕಂಡು ಬಂದಿರೋದ್ರಿಂದ ಈ ಒಂದು ಹಿನ್ನೆಲೆಯಲ್ಲಿ ಜನರ ಆರೋಗ್ಯದ ಮೇಲೆ ಪ್ರಮುಖವಾಗಿ ಅಸ್ತಮಾ ಇರಬಹುದು, ಅಲರ್ಜಿ, ಹಾಗೇನೆ ಲಂಗ್ಸ್ ನ ಸಮಸ್ಯೆಗಳು ಎದುರಾಗುವಂತಹ ಒಂದು ಅಂದ್ರೆ ಪರಿಣಾಮ ಬೀರುವಂತಹ ಒಂದು ಅಂಶಗಳು ಇದರಲ್ಲಿ ಇದೆ. ಈ ನಿಟ್ಟಿನಲ್ಲಿ ಇದು ಅನ್ಸೇಫ್ ಅನ್ನುವಂಥದ್ದು ಈಗ ದೃಢಪಟ್ಟಿರುವಂಥದ್ದು. ಅದರಲ್ಲೂ ಕೂಡ ನೋಡೋದಾದ್ರೆ ನಾನು ಹೇಳ್ತಿದ್ದೆ ರೆಡ್ ವೆಲ್ವೆಟ್ ಹಾಗೆ ಬ್ಲ್ಯಾಕ್ ಫಾರೆಸ್ಟ್ ಅಂತ, ಇವುಗಳು ಒಂದು ಸಾಫ್ಟ್ನೆಸ್ ಬರೋದಕ್ಕೆ, ಹಾಗೇನೆ ರೆಡ್ ವೆಲ್ವೆಟ್ ಎಲ್ಲರೂ ನೋಡಿರ್ತೀರಾ, ತಿಂದಿರ್ತೀರಾ. ಸೊ ರೆಡ್ ಕಲರ್ ಹೆಚ್ಚಾಗಿ ಕಲರ್ ಬರೋದಕ್ಕೆ, ಹಾಗೆ ಬ್ಲ್ಯಾಕ್ ಫಾರೆಸ್ಟ್ಗೂ ಕೂಡ ಹೆಚ್ಚಾಗಿ ಬ್ಲ್ಯಾಕ್ ಕಲರ್ ಬರೋದಕ್ಕೆ ಇವೆರಡಕ್ಕೆ ಹೆಚ್ಚು ಕೃತಕ ಬಣ್ಣಗಳನ್ನ ಆಡ್ ಆನ್ ಮಾಡಲಾಗ್ತಿತ್ತು. ಸೊ ಈ ಹಿನ್ನೆಲೆಯಲ್ಲಿ ಅವುಗಳನ್ನ ಹೆಚ್ಚಾಗಿ ಒಂದು ಕಾನ್ಸಂಟ್ರೇಷನ್ ಮಾಡಿ ಇವುಗಳನ್ನ ಒಂದು ಪರೀಕ್ಷೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಈ ಒಂದು ವಿಷಕಾರಿಕ ಅಂಶಗಳು ಕಂಡು ಬಂದಿದ್ದಾವೆ. ಸೊ ಹೀಗಾಗಿ ಆಹಾರ ಇಲಾಖೆಯಿಂದ ಹೇಳ್ತಿರುವಂತದ್ದು, ಆ ಒಂದು ಬೇಕರಿ ಮಾಲೀಕರಿಗೆ ಯಾರೆಲ್ಲ ಕೇಕ್ ಅನ್ನ ತಯಾರಕರು ಇರ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಇದೆಷ್ಟು ಅಂಶಗಳನ್ನ ಅಂದ್ರೆ ಕೃತಕ ಬಣ್ಣಗಳನ್ನ ನೀವು ಬಳಕೆ ಮಾಡುವಂತಿಲ್ಲ ಅನ್ನುವಂತಹ ಸೂಚನೆಯನ್ನ ಈಗಾಗಲೇ ಆಹಾರ ಇಲಾಖೆಯನ್ನ ಕೊಟ್ಟಿರುವಂತದ್ದು. ಜೊತೆಗೆ ಏನು ಜನರು ಏನಿದ್ದಾರೆ, ನೀವು ಕೇಕ್ ತಿನ್ನುವಂತಹ ಮುನ್ನ ಹೆಚ್ಚು ಕಲರ್ ಆಡೆಡ್ ಅಂದ್ರೆ ನಿಮ್ಗೆ ಪೈನಾಪಲ್ ನೋಡ್ಬೋದು, ಕೇವಲ ಬ್ಲ್ಯಾಕ್ ಫಾರೆಸ್ಟ್ ರೆಡ್ ವೆಲ್ವೆಟ್ ಅಲ್ಲ, ಪೈನಾಪಲ್ ಇರ್ಬೋದು, ಮ್ಯಾಂಗೋ ಇರ್ಬೋದು, ಹೀಗೆ ಹೆಚ್ಚಾಗಿ ಕಲರ್ ಯಾವ್ದು ಬಳಕೆ ಕಾಣಿಸುತ್ತೆ ನಿಮ್ಗೆ ಮೇಲ್ನೋಟಕ್ಕೆ, ಹಾಗೆ ಆ ಬ್ರೆಡ್ಗಳಲ್ಲಿ ಯಾವ್ದೆಲ್ಲ ಕಲರ್ ಇರುತ್ತೆ ಅಂತಹ ಕಲರ್ ಇರುವಂತಹ ಕೇಕ್ಗಳನ್ನ ಅವಾಯ್ಡ್ ಮಾಡಿ ಅನ್ನುವಂತಹ ಒಂದು ಸೂಚನೆಯನ್ನು ಕೂಡ ಈಗಾಗಲೇ ಕೊಟ್ಟಿರುವಂತದ್ದು. ಅದರಲ್ಲೂ ಏನು ಇದರಲ್ಲಿ ಕಂಡು ಬಂದಿರುವಂತಹ ಅಂಶಗಳು ಹೆಚ್ಚು ಮಕ್ಕಳ ಮೇಲೇನೂ ಕೂಡ ಪರಿಣಾಮ ಬೀರುತ್ತೆ. ಅಂದ್ರೆ ಇತ್ತೀಚೆಗೆ ನಾವು ನೋಡ್ಬೋದು ಮಕ್ಕಳು ತುಂಬಾನೇ ಹೈಪರ್ ಆಕ್ಟಿವ್ ಆಗಿ ವರ್ತನೆ ಮಾಡ್ತಾರೆ ಅಂತ ಹೇಳ್ತಾರೆ. ಅದೆಲ್ಲದಕ್ಕೂ ಕಾರಣ ಈ ಒಂದು ಕೇಕ್ಗಳಿರ್ಬೋದು, ಈ ಒಂದು ಕೃತಕ ಬಣ್ಣಗಳಿರಬಹುದು, ಇದರಲ್ಲಿ ಇರುವಂತಹ ಈ ಒಂದು ವಿಷಕಾರಿಕ ಅಂಶಗಳನ್ನ ಏನ್ ಆಡ್ ಆನ್ ಮಾಡ್ತಾರೆ ಅವುಗಳಿಂದಲೇ ಇಷ್ಟೆಲ್ಲ ಒಂದು ಸಮಸ್ಯೆಗಳಾಗ್ತಿದೆ ಅಂತ ಹೇಳ್ತಿದ್ದಾರೆ. ಈ ಹಿಂದೆನೂ ಕೂಡ ಒಂದು ಕಬಾಬ್ ಇರ್ಬೋದು, ಗೋಬಿ ಮಂಚೂರಿ ಇರ್ಬೋದು, ಅವುಗಳಲ್ಲೂ ಕೂಡ ಈ ಸನ್ಸೆಟ್ ಎಲ್ಲೋ ಕೂಡ ಕಂಡು ಬಂದಿತ್ತು. ಆ ಹಿನ್ನೆಲೆಯಲ್ಲಿ ಕಬಾಬು ಹಾಗೇನೆ ಆ ಒಂದು ಗೋಬಿ ಮಂಚೂರಿಗೆ ಈ ರೀತಿ ಕೃತಕ ಬಣ್ಣವನ್ನ ಬಳಕೆ ಮಾಡಬಾರ್ದು ಅಂತ ಈಗಾಗಲೇ ನಮ್ಮ ರಾಜ್ಯದಲ್ಲಿ ನಿರ್ಬಂಧ ಹೇರಿದ್ದಾರೆ. ಸೊ ಈಗ ಕೇಕ್ನ ಸರದಿಯಾಗಿದೆ. ಈಗ ರಿಪೋರ್ಟ್ ಬಂದಿರುವಂತದ್ದು. ಈ ರಿಪೋರ್ಟ್ ಬಂದಂತಹ ಬಳಿಕ ಇದ್ರ ಬಗ್ಗೆ ಇನ್ನಷ್ಟು ಏನೆಲ್ಲ ಒಂದು ನಿರ್ಬಂಧವನ್ನ ಹೇರ್ಬೇಕು, ಅಥವಾ ಒಂದು ಕಲರ್ ಮಾತ್ರವಲ್ಲದೆ ಅದಕ್ಕೆ ಬೇರೆ ಎಲ್ಲ ಪದಾರ್ಥಗಳನ್ನ ಆಡ್ ಆನ್ ಮಾಡೋದ್ರಲ್ಲಿ ಏನಾದ್ರೂ ಒಂದು ಮುನ್ನೆಚ್ಚರಿಕೆ ವಹಿಸ್ಬೇಕಾ, ಅಥವಾ ಹೊಸದಾದಂತಹ ಒಂದು ಫುಡ್ ಡಿಪಾರ್ಟ್ಮೆಂಟ್ ಇಂದ ಒಂದು ಮಾರ್ಗಸೂಚಿ ಏನಾದ್ರೂ ಬಿಡಬೇಕನ್ನೋದ್ರ ಬಗ್ಗೆ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡ್ತಾರೆ.
Okay,
ನವಿತಾ.
thank you Hamsa ಡೀಟೇಲ್ಸ್ಗೆ. ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.